JDS ಯುವ ಘಟಕದ ರಾಜ್ಯಾಧ್ಯಕ್ಷ Nikil Kumarswamy ಅವರು ನಮ್ಮ ಜೊತೆಲಿದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಮೊದಲ ಬಾರಿಗೆ ಪ್ರೆಸ್ ಕ್ಲಬ್ನಲ್ಲಿ ಇವತ್ತು ತಾವು ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಹೇಗಿತ್ತು ಸರ್ ಅನುಭವ? ಯಾಕೆಂತಂದ್ರೆ ವಿಶೇಷವಾದಂತಹ ಅನುಭವ ಆಗಿರುತ್ತೆ. ಯಾಕೆಂತಂದ್ರೆ ತಮ್ಮ ತಂದೆಯವರು ಇರ್ಬೋದು, ತಾತರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಪ್ರೆಸ್ ಕ್ಲಬ್ನಲ್ಲಿ ಸಾಕಷ್ಟು ಪ್ರೆಸ್ ಮೀಟ್ಗಳನ್ನು ಮಾಡಿದ್ದಾರೆ. ಹಾಗೆಯೇ ಸಂವಾದ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಮೊದಲ ಬಾರಿಗೆ ತಮ್ಮ ಅನುಭವ?
ಮಾಧ್ಯಮ ಸಭಾಂಗಣದಲ್ಲಿ ಇವತ್ತು ಪ್ರೆಸ್ ಕ್ಲಬ್ಬು ನಮ್ಮೆಲ್ರಿಗೂ ಗೊತ್ತಿದ್ದಾಗೆ ಈಗಾಗಲೇ 1969ರಲ್ಲಿ ಚಾಲನೆ ಆಯಿತು. ಹತ್ತತ್ರ 6 ದಶಕಗಳು ಕಳೆದಿದೆ. ಇದು ಒಂದು ರೀತಿ ನಮ್ಮ ರಾಜ್ಯದಲ್ಲಿ ಹಿಂದೆ ನಾವೆಲ್ಲ ಕೇಳ್ದಂಗೆ ಈಗೆಲ್ಲ ಹೊಸದಾಗೆ ಪಕ್ಷದ ಕಚೇರಿಗಳಲ್ಲಿ ಪ್ರೆಸ್ ಮೀಟನ್ನು ಮಾಡ್ತೇವೆ, ಕೆಲವೊಂದು ಸಂದರ್ಭದಲ್ಲಿ ಹೋಟ್ಲ್ಗಳಲ್ಲಿ ಪ್ರೆಸ್ ಮೀಟನ್ನು ಕರಿತೇವೆ. ಆದರೆ ಹಿಂದೆ ಆಡಳಿತದಲ್ಲಿರ್ತಕ್ಕಂಥ ಆಡಳಿತ ಪಕ್ಷದ ಮಂತ್ರಿಗಳು ಪ್ರೆಸ್ ಕ್ಲಬ್ನಲ್ಲೇ ಕೂತು ಪ್ರೆಸ್ಸನ್ನು ಅಡ್ರೆಸ್ ಮಾಡ್ತಾ ಇರ್ತಕ್ಕಂಥ ದಿನಗಳು ಕೂಡ ನಾವೆಲ್ಲ ಸ್ಮರಿಸ್ಕೊಳ್ಬೇಕಾಗ್ತದೆ. ಬಹುಶಃ ಇವತ್ತಿನ ದಿನ ವಿಶೇಷವಾಗಿ ಎಲ್ಲ ಮಾಧ್ಯಮ ರಂಗದ ಹಿರಿಯ ಮತ್ತು ಕಿರಿಯ ಪತ್ರಕರ್ತರನ್ನ ಭೇಟಿಯಾಗ್ತಕ್ಕಂಥದ್ದಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ತು. ಇಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಇವರೆಲ್ಲರೂ ಸೇರಿ ಸಂಪೂರ್ಣ ನಮ್ಮ ಸಮಿತಿ ಏನಿದ್ದಾರೆ, ಪ್ರೆಸ್ ಕ್ಲಬ್ನ ಸಮಿತಿ, ಅವರೆಲ್ಲರೂ ಇವತ್ತು ಮೊದಲನೇ ವರ್ಷ ನೀವು ಅತಿಥಿಗಳಾಗಿ ನಿಮ್ಮ ಕಡೆಯಿಂದನೇ ಇವತ್ತು ಒಂದು ಚಾಲನೆ ಆಗಬೇಕು ಅಂತಕ್ಕಂಥದ್ದು ಭಾಳ ಪ್ರೀತಿ ವಿಶ್ವಾಸದಿಂದ ನಾನೇನು ಕರೆದಿದ್ರು ಅಷ್ಟೇ ಗೌರವಪೂರ್ವಕವಾಗಿ ತಾವೆಲ್ಲ ನಡೆಸ್ಕೊಂಡಿದ್ದೀರಿ. ಭಾಳ ಸಂತೋಷ ಆಯಿತು. ಜೊತೆಯಲ್ಲಿ ಪ್ರೆಸ್ ಕ್ಲಬ್ಗೆ ಒಂದು ದೊಡ್ಡ ಇತಿಹಾಸವೂ ಇದೆ. ಬಹುಶಃ ಸಾಕಷ್ಟು ಜನ ಗಣ್ಯರು ಪ್ರೆಸ್ ಕ್ಲಬ್ಬಲ್ಲಿ ಕೂತು ಸಂವಾದವನ್ನು ಮಾಡಿರ್ತಕ್ಕಂಥ ಇತಿಹಾಸ ಇದೆ. ದೇವೇಗೌಡರು ಸಾಹೇಬರು, ನಮ್ಮ ತಂದೆಯವರು ಎಲ್ಲರೂ ಕೂಡ ಬಂದು ಹೋಗಿರ್ತಕ್ಕಂಥದ್ದು. ಇವತ್ತು ನನಗೊಂದು ಒಳ್ಳೆಯ ಅವಕಾಶ ಸಿಕ್ತು ಎಲ್ಲರ ಜೊತೆ ಬೆರೀತಕ್ಕಂಥದ್ದಕ್ಕೆ. ಬಹುಶಃ ಒಂದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ನಾವು ಏನು ಇವತ್ತು ರಾಜಕೀಯ ರಂಗದಲ್ಲಿದ್ದೇವೆ, ನೀವು ಮಾಧ್ಯಮದ ರಂಗದಲ್ಲಿದ್ದೀರಿ. ಬಹುಶಃ ನಮ್ಮನ್ನು ಎಲ್ಲಾದ್ರೂ ನಾವು ತಪ್ಪು ಮಾಡಿದಂಥ ಸಂದರ್ಭಗಳಲ್ಲಿ ಪ್ರತಿಪಕ್ಷವಾಗಿಯೋ ಆಡಳಿತ ಪಕ್ಷವಾಗಿಯೋ ನಮ್ಮನ್ನು ತಿದ್ದಿ ಬುದ್ಧಿ ಹೇಳಿ ಸಮಾಜವನ್ನು ಕಟ್ತಕ್ಕಂಥದ್ದಕ್ಕೆ ಮಾಧ್ಯಮ ರಂಗ ಮತ್ತು ರಾಜಕೀಯ ರಂಗ ಇಬ್ಬರು ಇವತ್ತು ಒಟ್ಟಾಗಿ ಒಗ್ಗಟ್ಟಾಗಿ ಹೋಗ್ತಕ್ಕಂಥದ್ದು ಈ ರಾಜ್ಯದ ಹಿತಾಸಕ್ತಿಯ ದೃಷ್ಟಿಯಿಂದ ಅತ್ಯವಶ್ಯಕ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಂಬಿದ್ದೀನಿ.
ಸರ್, ಈಗ ಸಾಕಷ್ಟು ವಿಚಾರಗಳು ತಾವು ಮಾತಾಡಿದರೆ ಇವತ್ತು, ಆದರೂ ಕೂಡ ಒಂದಷ್ಟು ಏನು ಇವಾಗ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ವಿಚಾರ, ಯಾಕೆಂತಂದ್ರೆ ನೀವು ಈಗಾಗಲೇ ಬೇರೆ ಬೇರೆ ಪ್ರಕರಣದ ವಿಚಾರದಲ್ಲಿ ಮಾತಾಡಿದಿರ. ಆದರೆ ಒಬ್ಬ ಯುವ ರಾಜಕಾರಣಿಯಾಗಿ ಅಂದರೆ ಯಾವ ರೀತಿಯಾಗಿ ನೋಡ್ತೀರಾ? ಯಾಕೆಂದ್ರೆ ಅಭಿವೃದ್ಧಿ ವಿಚಾರ ಒಂದು ಕಡೆ ಆದರೆ ರಾಜ್ಯದಲ್ಲಿ ಇನ್ನೊಂದು ಕಡೆ ಕಾನೂನು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಯಾಕೆಂತಂದ್ರೆ ಪ್ರತಿಯೊಬ್ಬರು ಕೂಡ ಬದುಕಿದ್ರೇನೆ ಬೇರೆ ಎಲ್ಲ ಕೆಲಸಗಳು ಆಗೋಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಸರ್ ಪ್ರತಿಯೊಬ್ಬರು ಭಯಭೀತರಾಗಿ ಬದುಕುವಂಥ ಒಂದು ಅವಶ್ಯಕತೆ ಇದೆ. ಸೊ ಅದಕ್ಕೆ ಏನು ಹೇಳ್ತೀರಾ?
ತಾವು ಹೇಳ್ದಂಗೆ ಕಳೆದ 2.5 ವರ್ಷದಲ್ಲಿ ಕಾಂಗ್ರೆಸ್ಸು ಆಡಳಿತಕ್ಕೆ ಬಂದಾಗಿಂದ ಹಲವಾರು ಪ್ರಕರಣಗಳು ಬಹುಶಃ ಜನಸಾಮಾನ್ಯರಲ್ಲಿ ಒಂದು ರೀತಿ ಆತಂಕ ಉಂಟಾಗಿದೆ. ಸಾಮಾನ್ಯ ಜನರಿಗೆ ಇವತ್ತು ರಕ್ಷಣೆ ಇಲ್ಲದಂತಾಗಿದೆ. ಇವತ್ತು ಸಾಮಾನ್ಯ ಜನರನ್ನೇ ಬಿಟ್ಟು ಮಾತನಾಡ್ತಕ್ಕಂಥದ್ದಾದರೆ ಜನಪ್ರತಿನಿಧಿಗಳು, ಶಾಸಕರು ಇವತ್ತು ಎದುರ್ಕೊಂಡು ಬದುಕ್ತಕ್ಕಂಥ ಒಂದು ಸನ್ನಿವೇಶ ಕ್ರಿಯೇಟ್ ಆಗೋಗಿದೆ. ಬಹುಶಃ ಇಂಥ ಒಂದು ದಿನಗಳು ನಾವು ನಮ್ಮ ರಾಜ್ಯದಲ್ಲಿ ಎದುರು ನೋಡ್ತೇವೆ ಅಥವಾ ಎದುರು ಕಾಣಬೇಕು ಅಂತಕ್ಕಂಥದ್ದು ಬಹುಶಃ ನಾವು ಯಾರೂ ಕೂಡ ಇದು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ 2.5 ವರ್ಷದಲ್ಲಿ ಆಗಿರ್ತಕ್ಕಂಥ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಏನಿದೆ, ಇದನ್ನು ಉದ್ದೇಶಿಸಿ ನಮ್ಮ ಪಕ್ಷದ ವತಿಯಿಂದ ಎಲ್ಲ ವಿಚಾರಗಳನ್ನೂ ಜೊತೆಗೂಡಿಸ್ಕೊಂಡು 2.5 ವರ್ಷದ ಗೃಹ ಸಚಿವರು, ಗೃಹ ಇಲಾಖೆ ಇರ್ಬೋದು, ಮುಖ್ಯಮಂತ್ರಿಗಳ ಕಡೆಯಿಂದ ಆಗಿರ್ತಕ್ಕಂಥ ಕೆಲವೊಂದಷ್ಟು ತಪ್ಪುಗಳಿರ್ಬೋದು, ಇವೆಲ್ಲವೂ ಕೂಡ ಇವತ್ತು ಬಯಲ್ಗೆಳಿತಕ್ಕಂಥ ಒಂದು ಕೆಲಸ ಜನತಾದಳ ಪಕ್ಷದ JDLP ನಾಯಕರು, ನಮ್ಮ ಶಾಸಕ ಮಿತ್ರರು, ನಾವೆಲ್ಲರೂ ಇದೇ ತಿಂಗಳು ಬೆಂಗಳೂರಿನಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟ ಪ್ರತಿಭಟನೆಗೆ ಒಂದು ಕರೆ ಕೊಡಬೇಕು ಅಂತಕ್ಕಂಥದ್ದು ತೀರ್ಮಾನ ಮಾಡಿದ್ದೀವಿ.
ಸರ್, ಫೈನಲ್ ಪ್ರಶ್ನೆ, ತಮಗೆ ಈಗಾಗಲೇ ದೊಡ್ಡ ಜವಾಬ್ದಾರಿ ಇದೆ ಪಕ್ಷ ಸಂಘಟನೆ ವಿಚಾರವಾಗಿ, ಆದರೂ ಕೂಡ ತಮ್ಮ ವೈಯಕ್ತಿಕ ರಾಜಕಾರಣ ತುಂಬ ಅಂದರೆ ಬಹಳ ಮುಖ್ಯ ಆಗುತ್ತೆ. ತಾವು MLA ಆಗಿ ತಾವು ಅಂದರೆ ಮುಂದಿನ ದಿನಗಳಲ್ಲಿ ಮಾಡಬೇಕಾದಂಥದ್ದು. ಆ ನಿಟ್ಟಿನಲ್ಲಿ ತಮ್ಮ 2028ರ ಚುನಾವಣೆ ಬಗ್ಗೆ ಸಾಕಷ್ಟು ಜನ ಈಗಾಗಲೇ ಒಂದು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಸೊ ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತೀರಿ ಅನ್ನೋದು ಬಹಳ ಮುಖ್ಯ. ಏನಾದರೂ ಇವಾಗಲೇ ಏನಾದರೂ ಹೇಳಕ್ಕೆ ಬಯಸ್ತೀರಾ? ಯಾಕೆಂದರೆ ಇನ್ನೊಂದು ಏನಂತಂದ್ರೆ ಹಾಸನ ಜಿಲ್ಲೆಯಿಂದ ಮಾಡಲಿ ಅಂತಲೂ ಹಲವು ಜನ ಅಪೇಕ್ಷೆನ ಪಡ್ತಾ ಇದ್ದಾರೆ. ಏನು ಹೇಳ್ತೀರಿ ಸರ್?
ಈಗ Nikil Kumarswamy ಆ ಹೇಳಿಕೆ ಕೊಡ್ತಾ ಇದ್ದಂಗೆ ಬಹುಶಃ ಬಹಳ ಕಿವಿಗಳು ಎಚ್ಚೆತ್ಕೊಬಿಡ್ತವೆ. ನನ್ನ ಪ್ರಶ್ನೆನೇ ಬೇರೆ, ನಾನು ಬರ್ತಕ್ಕಂಥ ಕುಟುಂಬ, ನನ್ನ ರಾಜಕೀಯದ ಹಿನ್ನೆಲೆ, 19 ಚುನಾವಣೆ ಯಾಕೆ ನಡೀತು, 23 ಯಾಕೆ ನಡೀತು, ಬೈ ಎಲೆಕ್ಷನ್ ಯಾಕೆ ನಡೀತು, ಯಾವ್ಯಾವ ಕಾಣದೇ ಇರೋ ಕೈಗಳು ಒಂದಾಯಿತು, ಇವೆಲ್ಲ ನೋಡಿದಾಗ ಬಹುಶಃ ಮಾಧ್ಯಮದ ಸ್ನೇಹಿತರು ನೀವು ನನಗೂ ಕೂಡ ಈ ಪ್ರಶ್ನೆ ಕೇಳಬಾರ್ದು. ನನಗೂ ಕೂಡ ಸದ್ಯದ ಮಟ್ಟಕ್ಕೆ ಇದು ಯಾವುದಕ್ಕೂ ಉತ್ತರ ಇಲ್ಲ. ನನಗಿರ್ತಕ್ಕಂಥದ್ದು ಈ ವರ್ಷ ಪಕ್ಷದ ಸಂಘಟನೆ, ಕಾರ್ಯಕರ್ತರು, ಸಂಘರ್ಷ, ಇವು ಮೂರು ಅಜೆಂಡಾ ಇಟ್ಕೊಂಡು ನಾನು ಮುಂದೆ ಹೊರಟಿದ್ದೀನಿ. ಯಾಕೆಂದರೆ GBA ಚುನಾವಣೆ ಇದೆ, ZP ಇದೆ, TP ಇದೆ, ಗ್ರಾಮ ಪಂಚಾಯತ್ ಇದೆ, ಅನೇಕ ಸ್ಥಳೀಯ ಚುನಾವಣೆಗಳಿದೆ. ಇವೆಲ್ಲ ನಮ್ಮ ಕಾರ್ಯಕರ್ತರು ಚುನಾವಣೆ, ಕಾರ್ಯಕರ್ತರಿಗೆ ಅರ್ಪಿಸ್ಬೇಕಾಗಿರ್ತಕ್ಕಂಥ ಚುನಾವಣೆ. ಕಾರಣ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ ನಮಗೋಸ್ಕರ ದುಡಿತಕ್ಕಂಥ ಕಾರ್ಯಕರ್ತರಿಗೆ ಗುರುತಿಸಿ ಅವ್ರಿಗೇನಾದರೂ ಒಂದು ಸ್ಥಾನಮಾನ ಕೊಡಿಸ್ತಕ್ಕಂಥದ್ದೇ Nikil Kumarswamy ಯ ಕೊನೆಯ ಅಭಿಲಾಷೆ ಬೈಕೆ ಈ ವರ್ಷಕ್ಕೆ.
ಎಸ್ ವೀಕ್ಷಕರು, ಇದಿಷ್ಟು Nikil Kumarswamy ಅವರ ಮಾತು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆ ಜೋಯಲ್ ಗೌಡ್, Speed News Kannada, Bengaluru. ಅಲ್ಲ ಕ್ಷಣಕ್ಕೊಬ್ಬ.